ಓಂ ಸಾಯಿರಾಮ್. ಮಗು, ನಿನ್ನ ಜೀವನವನ್ನು ನಾನು ಆಶೀರ್ವದಿಸುತ್ತಿದ್ದೇನೆ ಕಂದ. ನಿನ್ನ ಕರ್ಮ ಅದಕ್ಕೆ ದಾರಿ ಮಾಡಿಕೊಡುತ್ತಿದೆ. ಮಗು, ನಾನು ದಿನನಿತ್ಯ ನಿನ್ನ ಜೊತೆ ಮಾತನಾಡಲು ಬರುತ್ತಲೇ ಇದ್ದೇನೆ ಕಂದ. ನಿನಗೆ ಅನ್ನಿಸುತ್ತಿದೆ ಕೇವಲ ನೀನು ಮಾತ್ರವೇ ನನ್ನನ್ನು ನೆನಪು ಮಾಡಿಕೊಳ್ಳುತ್ತಿರುತ್ತೇನೆ ಎಂದು. ಆದರೆ ಸತ್ಯ, ನಿನ್ನ ಕೂಗು ನನ್ನ ಬಳಿಗೆ ಬರುವ ಮೊದಲೇ ನಾನು ನಿನ್ನ ಸಮೀಪವೇ ಇರುತ್ತೇನೆ ಕಂದ. ಬೆಳಗಿನ ಮೊದಲ ಸೂರ್ಯನ ಕಿರಣದ ಸ್ಪರ್ಶ ನಾನೇ ಆಗಿರುವೆ ಮಗು. ಆ ಕಿರಣದ ಸ್ಪರ್ಶದ ಮೂಲಕವೇ ನಾನು ನಿನ್ನೊಂದಿಗೆ ಬೆಳಗ್ಗೆ ಮಾತನಾಡುತ್ತೇನೆ. ನಾನು ಇಂದು ಕೂಡ ನಿನ್ನ ಜೊತೆಯೇ ಇದ್ದೆ, ಈಗಲೂ ಕೂಡ ನಿನ್ನ ಜೊತೆಯೇ ಇದ್ದೇನೆ. ಈ ದಿನದ ಒತ್ತಡ, ಗೊಂದಲದ ಕೆಲಸದಲ್ಲಿ ನೀನು ಮುಳುಗಿದಾಗ ಆಕಸ್ಮಿಕವಾಗಿ ಒಂದು ಸಮಯದಲ್ಲಿ ಅದೃಶ್ಯವಾದ ಸೂಕ್ಷ್ಮ ಶಕ್ತಿ ನಿನ್ನನ್ನು ಸಂಭಾಳಿಸುತ್ತದೆ ಎಂದರೆ ಅದು ನಾನೇ ಆಗಿರುತ್ತೇನೆ ಕಂದ. ನಿನಗೆ ಅನ್ನಿಸುತ್ತಿದೆ ನೀನೊಬ್ಬನೇ ಸಂಘರ್ಷ ಮಾಡುತ್ತಿರುವೆ ಎಂದು. ಆದರೆ ಪ್ರತಿ ಸಂಘರ್ಷದ ಹೋರಾಟದಲ್ಲೂ ನೀನು ಸೋಲುವುದರಲ್ಲೇ ಇದ್ದೆ. ಆದರೂ ನೀನು ವಿಶ್ವಾಸದಿಂದ ಎದ್ದು ನಿಂತಿರುವೆ ಎಂದರೆ ಅದರ ಶಕ್ತಿಯು ನಾನೇ ಆಗಿರುವೆ ಮಗು. ನಾನು ನಿನ್ನೊಳಗಿನಿಂದಲೇ ಕಾರ್ಯನಿರ್ವಹಿಸುತ್ತಿದ್ದೇನೆ ಕಂದ. ರಾತ್ರಿ ಮಲಗುವಾಗ ಭೌತಿಕ ಜಗತ್ತು ಮೌನವಾಗುತ್ತದೆ. ನಿನ್ನೊಳಗಿನ ಜಗತ್ತಿನ ಪ್ರಯಾಣ ಶುರುವಾಗುತ್ತದೆ. ನಿನ್ನ ಆಯಾಸ, ಮುಂದಿನ ಯೋಜನೆಗಳು, ನಾಳೆಯ ಚಿಂತೆ ಮಧ್ಯೆಯೇ ನಾನೂ ಕೂಡ ನಿನ್ನ ಜೊತೆ ಮಾತನಾಡುತ್ತೇನೆ ಕಂದ. ನೀನು ಶಬ್ದಗಳಲ್ಲಿ ಹೇಳದಿದ್ದರೂ ಕಣ್ಣಂಚಿನ ನೀರು, ನಿನ್ನ ಆಯಾಸ, ನಿನ್ನ ಒತ್ತಡದ ಉಸಿರು ಕೂಡ ನನಗೆ ಎಲ್ಲ ತಿಳಿಸುತ್ತದೆ ಕಂದ. ಆಗ ಉತ್ತರ ಶಬ್ದಗಳಿಂದ ಕೊಡುವುದಿಲ್ಲ. ಆ ಸಮಯದಲ್ಲೇ ಒಂದು ನಾಳೆಯ ಭರವಸೆ, ಶಾಂತಿ, ಆಳವಾದ ವಿಶ್ವಾಸ, ನಾಳೆ ಎಲ್ಲ ಸರಿಯಾಗುತ್ತದೆ ಎನ್ನುವ ದೃಢವಾದ ನಂಬಿಕೆ. ಇದರ ಜೊತೆಗೆ ಯಾವಾಗ ನಿದ್ದೆ ಹತ್ತಿತು ಅನ್ನುವುದೇ ಗೊತ್ತಾಗುವುದಿಲ್ಲ ಅನ್ನುವ ಕೋಮಲ ಸ್ಪರ್ಶದೊಂದಿಗೆ ನಿನಗೆ ಲಾಲಿ ಹಾಡಿ ನಾನು ಮಲಗಿಸುತ್ತೇನೆ. ಆದರೆ ಮತ್ತೆ ಬೆಳಗ್ಗೆ ನೀನು ಹೇಳುವೆ, ನಾನು ದಿನನಿತ್ಯ ಬಾಬಾನ ಹತ್ತಿರ ಮಾತನಾಡುತ್ತೇನೆ, ಆದರೆ ಆದರೆ ಅವರು ಯಾಕೆ ನನಗೆ ಸ್ಪಂದಿಸುತ್ತಿಲ್ಲ, ನನ್ನ ಕಷ್ಟಗಳಿಂದ ನನ್ನನ್ನು ಯಾಕೆ ಹೊರತರುತ್ತಿಲ್ಲ, ನನಗೆ ಮುಂದಿನ ದಾರಿ ಯಾಕೆ ತೋರಿಸುತ್ತಿಲ್ಲ ಅನ್ನುವ ಅನೇಕ ಪ್ರಶ್ನೆಯ ಸಾಲುಗಳನ್ನೇ ನನ್ನೆದುರಿಗೆ ಇಡುತ್ತೀಯ. ಆದರೆ ವಾಸ್ತವ ಸತ್ಯ ಏನಾಗಿದೆ ಗೊತ್ತ ಕಂದ? ನಾನು ಒಂದಲ್ಲ ಒಂದು ರೀತಿಯಲ್ಲಿ ನಿನ್ನ ಜೊತೆ ಮಾತನಾಡುತ್ತಲೇ ಇರುತ್ತೇನೆ. ನಿನ್ನ ಬಳಿ ಬರುವ ಮಾರ್ಗವನ್ನು ಹುಡುಕುತ್ತಲೇ ಇರುತ್ತೇನೆ. ನೀನು ನನ್ನ ಪೂಜೆ ಮಾಡುತ್ತೀಯ, ನೈವೇದ್ಯ ನೀಡುತ್ತೀಯ. ನೀನು ನನ್ನ ಭಕ್ತ ಅನ್ನುವುದಕ್ಕೆ ನಿನ್ನ ಬಳಿ ಬರುವುದಕ್ಕಿಂತ ನಾನು ನಿನ್ನನ್ನು ನನ್ನ ಮಗು ಅಂದುಕೊಂಡಿದ್ದೇನೆ. ಹಾಗಾಗಿಯೇ ನಾನು ನಿನ್ನನ್ನು ಹುಡುಕಿ ಬಂದೇ ಬರುತ್ತೇನೆ ಕಂದ. ಬರಲು ಸದಾ ಹಂಬಲಿಸುತ್ತಿರುತ್ತೇನೆ. ಏಕೆಂದರೆ ನೀನು ನನ್ನ ಮಗುವಾಗಿದ್ದೀಯ. ಹಾಗಾಗಿ ನಾನು ನಿನ್ನನ್ನು ಯಾವಾಗಲೂ ಸುತ್ತುವರೆದೇ ಇರುತ್ತೇನೆ. ನಿನ್ನನ್ನು ಸದಾ ಗಮನಿಸುತ್ತಲೇ ಇರುತ್ತೇನೆ ಕಂದ. ನೀನು ಹೇಗೆ ನಿನ್ನ ಮಗುವನ್ನು ಆಡಲು ಬಿಟ್ಟು ಅದನ್ನು ಗಮನಿಸುತ್ತಲೇ ಮನೆ ಕೆಲಸವನ್ನೆಲ್ಲ ಮಾಡುತ್ತೀಯ, ನಿನ್ನ ಜವಾಬ್ದಾರಿಗಳನ್ನು ಕಾಲ ಕಾಲಕ್ಕೆ ಸರಿಯಾಗಿ ನಿರ್ವಹಿಸುತ್ತೀಯ.
ನಿನ್ನ ಕೆಲಸ ಕಾರ್ಯಗಳ ಮಧ್ಯೆಯೇ ಸಂಪೂರ್ಣವಾದ ಗಮನ ನಿನ್ನ ಮಗುವಿನ ಮೇಲಿರುತ್ತದೆ. ಹಾಗೆಯೇ ಕಂದ, ನೀನು ಕಷ್ಟಗಳಲ್ಲಿದ್ದಾಗ, ನೋವಿನಲ್ಲಿ ನರಳುತ್ತಿದ್ದಾಗ, ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾಗ ನಾನು ನಿನ್ನ ಸುತ್ತ ಇದ್ದು ಅದನ್ನು ಗಮನಿಸುತ್ತೇನೆ, ನೋಡುತ್ತೇನೆ. ನೀನು ಬಿದ್ದಾಗ ಒಂದಲ್ಲ ಒಂದು ರೀತಿಯಲ್ಲಿ ಭರವಸೆಯ ಮೂಲಕ ಕೈ ಹಿಡಿದು ಎತ್ತುತ್ತೇನೆ, ಎದ್ದು ನಿಲ್ಲುವಂಥ ಆತ್ಮವಿಶ್ವಾಸವನ್ನು ತುಂಬಿಸುತ್ತೇನೆ. ಒಟ್ಟಾರೆಯಾಗಿ ನಿನ್ನಲ್ಲಿ ಬಲ ತುಂಬಿಸುವ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿರುತ್ತೇನೆ. ಆದರೂ ನಾನು ನಿನ್ನಿಂದ ಕೊಂಚ ದೂರವೇ ನಿಂತಿದ್ದು ನಿನ್ನನ್ನು ಗಮನಿಸುತ್ತಲೇ ಇರುತ್ತೇನೆ. ಏಕೆಂದರೆ ನಿನ್ನ ಕರ್ಮವನ್ನು ನೀನೇ ಮಾಡಬೇಕು. ದಾರಿ ಹಾಗೆ ರಕ್ಷಣೆ ನಾನು ನೀಡಬಲ್ಲೆ. ನಿನ್ನ ಮಗು ನಿನ್ನ ಎದುರಿಗೆ ಬಿದ್ದಾಗಲೂ ನೀನು ಸುಮ್ಮನಿರುತ್ತೀಯ. ಏಕೆ ಹೇಳು? ಅದು ತಾನಾಗೇ ಏಳಬೇಕು, ಅದಕ್ಕೆ ಅದರ ಅರಿವು ಉಂಟಾಗಬೇಕು ಎಂದು. ತಟ್ಟೆಯಲ್ಲಿ ಅನ್ನವನ್ನು ಹಾಕಿಕೊಟ್ಟಾಗ ಮಗು ಸುತ್ತಮುತ್ತ ಚೆಲ್ಲುತ್ತದೆ. ಆದರೂ ಮೌನವಾಗಿ ನೋಡುತ್ತಿರುತ್ತೀಯ, ಒಳ ಒಳಗೆ ಖುಷಿ ಪಡುತ್ತೀಯ, ನನ್ನ ಮಗು ಊಟ ಮಾಡುವುದನ್ನು ಕಲಿಯುತ್ತಿದೆ ಎಂದು. ಅದರ ಕೆಲಸ ಹೆಚ್ಚಾಯಿತು ಎಂದು ನೋಡುವುದಿಲ್ಲ, ಅದು ಒಂದು ಕೆಲಸವನ್ನು ಉತ್ತಮವಾಗಿ ಕಲಿಯಲು ಶುರು ಮಾಡಿದೆ ಎನ್ನುವ ಸಂತೋಷ ನಿನ್ನಲ್ಲಿರುತ್ತದೆ. ಹಾಗೆಯೇ ಕಂದ ನಾನು. ಅಮ್ಮ, ನಿನ್ನನ್ನು ಬಿಟ್ಟು ಶಾಲೆಗೆ ನಾನು ಹೋಗುವುದಿಲ್ಲ ಎಂದು ಮಗು ಅಳುತ್ತಿರುವಾಗ ಮಗುವನ್ನು ಸಂಭಾಳಿಸುತ್ತೀಯ, ಧೈರ್ಯ ತುಂಬುತ್ತೀಯ. ಆತ್ಮವಿಶ್ವಾಸದಿಂದ ಮಗು ನೀನು ದೊಡ್ಡವನಾಗಬೇಕು, ಬಹಳಷ್ಟು ಜ್ಞಾನ ಹೊಂದಬೇಕು, ಉತ್ತಮವಾದದ್ದನ್ನು ಪಡೆಯಬೇಕು, ವಿಶೇಷ ವ್ಯಕ್ತಿಯಾಗಿ ಬಾಳಬೇಕು ಎಂದು ಆ ಮಗುವಿಗೆ ಸಣ್ಣದಾದ ಪ್ರೇರಣೆಯ ಮೂಲಕ ಭರವಸೆಯನ್ನು ಆ ಮಗುವಿನ ಆಳವಾದ ಮನದೊಳಗೆ ತುಂಬಿಸುತ್ತೀಯ ಅಲ್ಲವೇ ಕಂದ? ಹಾಗೆಯೇ ನಾನು ಕೂಡ ನಿನ್ನ ಜೀವನದಲ್ಲಿ ಈ ಕಷ್ಟ, ದುಃಖ, ಸಮಸ್ಯೆಗಳೆಂಬ ಪರೀಕ್ಷೆಗಳನ್ನು ಒಡ್ಡಿ ನಿನ್ನನ್ನು ದೃಢವಾಗಿಸುತ್ತಿರುವೆ, ಮುಂದಿನ ದಾರಿಯನ್ನು ಸ್ವಚ್ಛಗೊಳಿಸುತ್ತಿರುವೆ. ನಿನ್ನನ್ನು ಸಾಧಾರಣ ಅಲ್ಲ, ವಿಶೇಷವಾದ ವ್ಯಕ್ತಿತ್ವ, ವಿಶೇಷವಾದದ್ದನ್ನು ಹೊಂದುವ ಸಮರ್ಥತೆಯನ್ನು ಕಲಿಸುತ್ತಿದ್ದೇನೆ ಕಂದ. ಹಾಗಾಗಿ ನೀನು ಹೆದರಿದರೆ ಆ ಸಮಸ್ಯೆಗಳು, ವಿಚಾರಗಳು ನಿನ್ನನ್ನು ಹೆದರಿಸುತ್ತವೆ. ನೀನು ಎದುರಿಸಿದರೆ ಅವು ಹಿಂದೆ ಸರಿಯುತ್ತವೆ, ನಿನಗೆ ಮುಂದೆ ಹೋಗಲು ದಾರಿ ಮಾಡಿಕೊಡುತ್ತವೆ, ಕೆಲವು ಪಾಠಗಳನ್ನು ಕಲಿಸುತ್ತವೆ ಕಂದ. ಇದು ನಿನ್ನ ಮುಂದಿನ ಭವಿಷ್ಯದ ನನ್ನ ಯೋಜನೆಯಾಗಿದೆ. ಮುಂದೆ ಸಾಗು, ನಿನ್ನ ಜೊತೆ ನಾನಿದ್ದೇನೆ. ನಿನ್ನ ಮಗು ಹೇಗೆ ಆಟವಾಡುವಾಗ ನಿನ್ನನ್ನು ಕ್ಷಣಕಾಲ ಮರೆತರೂ ನೀನು ಅದನ್ನು ಮರೆಯುವುದಿಲ್ಲ, ಅದರ ಕಡೆ ಗಮನ ಹರಿಸುತ್ತಲೇ ಇರುತ್ತೀಯ. ಹಾಗೆಯೇ ನೀನು ನನ್ನ ನೆನಪು ಮಾಡಿಕೋ, ಇಲ್ಲವೇ ಮರೆತೇ ಬಿಡು. ಅಳುತ್ತಿರು, ನಗುತ್ತಿರು, ಸೋತಿರು, ಗೆದ್ದಿರು, ನಿನ್ನ ಪರವಾಗಿ ನನ್ನ ದಯೆ, ಪ್ರೇಮ, ಕರುಣ ಅಪರಿಮಿತವಾಗಿರುತ್ತದೆ ಕಂದ. ನಾನು ಪ್ರತಿದಿನ ನಿನ್ನ ಜೊತೆಯೇ ಇರುತ್ತೇನೆ ಕಂದ. ನಿನಗೆ ತಿಳಿಯದ ಹಾಗೆ ನೀನು ಹೇಗೆ ಮಗುವನ್ನು ಮೊದಲ ದಿನ ಶಾಲೆಗೆ ಕಳುಹಿಸಿ ಅದು ಏನು ಮಾಡುತ್ತದೋ ಇಲ್ಲವೋ ನನ್ನನ್ನು ಬಿಟ್ಟು ಇರಲಾರದೆ ಅಳುತ್ತದೋ ಎಂದು ಗೌಪ್ಯವಾಗಿ ಹೋಗಿ ಗಮನಿಸುತ್ತೀಯ ತಾನೇ? ನಿನ್ನ ಚಡಪಡಿಕೆಯ ಮನಸ್ಸು ನಿನ್ನನ್ನು ನಿಯಂತ್ರಣದಲ್ಲಿರಲು ಬಿಡುವುದೇ ಇಲ್ಲ.
ಬೇಗ ಹೋಗಬೇಕು, ಮಗುವನ್ನು ನೋಡಬೇಕು ಎನ್ನುವ ನಿನ್ನ ಹಂಬಲ ಹೇಗಿದೆಯೋ ಹಾಗೆಯೇ ನನ್ನ ಅಂಶವಾಗಿರುವ ನಿನ್ನನ್ನು ನೋಡುವ ಹಂಬಲ ನನ್ನದಾಗಿದೆ ಕಂದ. ಹಾಗಾಗಿ ಪ್ರತಿ ಕ್ಷಣ ನಿನ್ನ ಉಸಿರಿನ ಮಿಡಿತ ನಾನೇ ಆಗಿದ್ದೇನೆ. ನಿನ್ನನ್ನು ಹಿಂಬಾಲಿಸುತ್ತಲೇ ಇರುತ್ತೇನೆ, ನಿನ್ನನ್ನು ಪ್ರತಿ ಕ್ಷಣ ಗಮನಿಸುತ್ತಲೇ ಇರುತ್ತೇನೆ. ತಪ್ಪು ಮಾಡಿದಾಗ ತಿದ್ದುತ್ತೇನೆ. ಕೆಲವು ಬಾರಿ ಹಠ ಹಿಡಿದು ಮಾತು ಕೇಳದಿದ್ದಾಗ ಒಂದು ಸಣ್ಣ ಪೆಟ್ಟು ಕೊಡುವ ಮೂಲಕ ಪಾಠ ಕಲಿಸುತ್ತೇನೆ. ಬಿದ್ದಾಗ ಎದ್ದು ನಿಲ್ಲುವ ಬಲ ತುಂಬುತ್ತೇನೆ. ಒಂದಲ್ಲ ಹತ್ತು ಹಲವು ರೀತಿಯಲ್ಲಿ ನಾನು ನಿನ್ನನ್ನು ದಿನಂಪ್ರತಿ ಸಂಭಾಳಿಸುತ್ತಲೇ ಇರುತ್ತೇನೆ ಕಂದ. ಆದರೂ ನೀನು ಹೇಳುವೆ, ಬಾಬಾ ನಾನು ನಿನ್ನ ಜೊತೆ ಮಾತನಾಡಲು ಬರುತ್ತೇನೆ, ಮಾತನಾಡುತ್ತಲೇ ಇರುತ್ತೇನೆ, ನಿನ್ನನ್ನು ನೋಡಲು ಬರುತ್ತೇನೆ, ನೀನು ಏಕೆ ನನ್ನ ಮಾತನ್ನು ಕೇಳಿಸಿಕೊಳ್ಳುತ್ತಿಲ್ಲ, ನನ್ನ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಿಲ್ಲ ಎನ್ನುವ ನಿನ್ನ ಪ್ರಶ್ನೆಯನ್ನು ನಾನು ಪದೇ ಪದೇ ಕೇಳುತ್ತಲೇ ಇರುತ್ತೇನೆ ಕಂದ. ಪ್ರಶ್ನೆಯನ್ನು ಕೇಳಿಸಿಕೊಳ್ಳುತ್ತಲೇ ಇರುತ್ತೇನೆ. ಒಂದಲ್ಲ ಒಂದು ರೀತಿಯಲ್ಲಿ ನಿನ್ನ ಸಮಸ್ಯೆಗಳಿಗೆ ಪರಿಹಾರದ ಮೂಲಕ, ಸಹಾಯದ ಮೂಲಕ ಉತ್ತರವನ್ನು ನೀಡುತ್ತಲೇ ಇರುತ್ತೇನೆ. ಈ ಸನ್ನೆಗಳನ್ನು, ಈ ಸೂಚನೆಗಳನ್ನು, ಈ ಸಂಕೇತಗಳನ್ನು ನೀನು ಗಮನಿಸದೆ ಮತ್ತೆ ಮತ್ತೆ ಪ್ರಶ್ನೆಗಳನ್ನು ಕೇಳುತ್ತಲೇ ಇರುತ್ತೀಯ. ಒಂದು ಮಗು ಪದೇ ಪದೇ ತಾಯಿಯನ್ನು ಪ್ರಶ್ನೆ ಕೇಳುವ ಹಾಗೆ ನೀನು ಕೂಡ ನನ್ನನ್ನು ಪ್ರಶ್ನೆ ಕೇಳುತ್ತಲೇ ಇರುತ್ತೀಯ. ಆದರೂ ನನ್ನ ಕರ್ತವ್ಯವನ್ನು ನಾನು ಮಾಡುತ್ತಲೇ ಇರುತ್ತೇನೆ. ನಿನಗೆ ತಿಳಿಯದ ಹಾಗೆ ನಿನ್ನ ಸಮಸ್ಯೆಗಳ ಭಾರವನ್ನು ಇಳಿಸುತ್ತಲೇ ಇರುತ್ತೇನೆ. ನಿನಗೆ ತಿಳಿಯದ ಹಾಗೆ ಒಂದು ಭರವಸೆ, ಸಹಾಯ ನೀಡುವ ಮೂಲಕ ನಿನ್ನ ಮೇಲಿರುವ ಭಾರವನ್ನು ಇಳಿಸುತ್ತೇನೆ. ಅದೂ ಕೂಡ ನಿನಗೆ ತಿಳಿಯದ ಹಾಗೆ ನಾಳೆಯ ಮಾರ್ಗವನ್ನು ಸಿದ್ಧಪಡಿಸುತ್ತಲೇ ಇರುತ್ತೇನೆ ನಿನಗಾಗಿ. ಕರುಣೆಯಿಂದ, ಪ್ರೇಮದಿಂದ ತಲೆ ನೇವರಿಸುತ್ತಾ ಶಾಂತಿಯಿಂದ ನಿದ್ದೆ ಮಾಡುವ ಹಾಗೆ ನಾನು ನಿನಗೆ ಜೋಗುಳ ಹಾಡಿ ನಾಳೆಯ ಸಿದ್ಧತೆಯನ್ನು ಮಾಡಿ ಮತ್ತೆ ಸೂರ್ಯನ ಕಿರಣಗಳ ಮೂಲಕ ಬೆಳಗ್ಗೆ ಬಂದು ನಾನು ನಿನ್ನನ್ನು ಮತ್ತೆ ಮಾತನಾಡಿಸುತ್ತೇನೆ. ಆದರೂ ಕೇಳುವೆ, ಬಾಬಾ ನಾನು ಪದೇ ಪದೇ ನಿನ್ನನ್ನು ಮಾತನಾಡಿಸುತ್ತೇನೆ, ನೋಡಲು ಬರುತ್ತೇನೆ, ಆದರೆ ನೀನು ಮಾತ್ರ ಬರುವುದಿಲ್ಲ ಎಂದು. ಮಗು, ನೀನು ದಿನನಿತ್ಯ ಯಾವ ಜನರ ಜೊತೆ ಸೇರುತ್ತೀಯೋ, ಯಾವ ಅವಕಾಶಗಳು ಸಿಗುತ್ತವೋ, ಯಾವ ಅವಕಾಶಗಳು ತಪ್ಪಿ ಹೋಗುತ್ತವೋ, ಯಾವ ಸಮಸ್ಯೆ ಹಾಗೂ ವಂಚನೆಯಿಂದ ಹೊರಬರುತ್ತೀಯೋ ಇಲ್ಲವೋ ಆ ವಂಚನೆಗಳಿಗೆ ಗುರಿಯಾಗುತ್ತೀಯೋ, ಅವು ಒಂದು ಆಕಸ್ಮಿಕ ಅಲ್ಲ, ನನ್ನ ಯೋಜನೆಗಳಾಗಿವೆ ಕಂದ. ನಿನ್ನ ಮಗುವನ್ನು ನೀನು ಹೇಗೆ ಕೆಲವು ಬಾರಿ ಪರೀಕ್ಷಿಸುತ್ತೀಯೋ, ಆ ಮಗುವಿನ ಸಂಸ್ಕಾರ, ರೀತಿ, ನಡೆ ನುಡಿಗಳನ್ನು ಗಮನಿಸುತ್ತೀಯೋ, ಅದೇ ರೀತಿ ನಾನು ನಿನಗೆ ಈ ರೀತಿಯ ಸಮಸ್ಯೆ, ಈ ರೀತಿಯ ಒಂದು ಪರಿಹಾರ ನೀಡಿ ಗಮನಿಸುತ್ತಲೇ ಇರುತ್ತೇನೆ. ಯಾವುದರಲ್ಲಿ ನೀನು ಉತ್ತೀರ್ಣನಾಗುತ್ತೀಯ, ಯಾವುದರಲ್ಲಿ ನೀನು ಅನುತ್ತೀರ್ಣನಾಗುತ್ತೀಯ ಎಂದು. ಕಷ್ಟವಾಗಿದ್ದರೂ ಒಳ್ಳೆಯದನ್ನೇ ಆಯ್ಕೆ ಮಾಡಿಕೊಂಡು ಮುಂದೆ ಹೋಗುತ್ತೀಯೋ, ಇಲ್ಲವೇ ದುರ್ಬಲನಾಗಿ ಹಿಂದೆ ಸರಿದು ಅಡ್ಡದಾರಿಯನ್ನು ಹಿಡಿದು ಸಾಗುತ್ತೀಯೋ, ಎಲ್ಲದರ ಗಮನವನ್ನು ನಾನು ಹರಿಸುತ್ತಲೇ ಇದ್ದೇನೆ ಕಂದ. ನೀನು ನಿನ್ನ ಮಕ್ಕಳನ್ನು ಪರೀಕ್ಷಿಸಬಹುದು, ನಾನು ನನ್ನ ಮಕ್ಕಳನ್ನು ಪರೀಕ್ಷಿಸಬಾರದಾ? ಆದರೂ ಕೇಳುವೆ, ಬಾಬಾ ನಾನು ನಿಮ್ಮನ್ನು ನೋಡಲು ಬರುತ್ತೇನೆ, ಮಾತನಾಡಿಸುತ್ತಲೇ ಇರುತ್ತೇನೆ, ನೀವು ಮಾತ್ರ ನನ್ನನ್ನು ಗಮನಿಸುತ್ತಿಲ್ಲ ಎಂದು.
ನಾನು ಪ್ರತಿ ಗುರುವಾರ ನಿಮ್ಮ ಬಳಿ ಬರುತ್ತೇನೆ ನಿಮ್ಮನ್ನು ಹುಡುಕಿ ಮಾತನಾಡಿಸಲು ಎಂದು ಪ್ರಶ್ನೆಯನ್ನು ಕೇಳುತ್ತೀಯ ಅಲ್ಲವೇ ಮಗು? ನನ್ನ ಸಹಾಯ ಯಾವಾಗಲೂ ಮೌನವಾಗಿರುತ್ತದೆ. ಆದರೆ ಅಗಾಧವಾದ ಬೆಳಕಿನೆಡೆ ನಿನ್ನನ್ನು ಕೊಂಡೊಯ್ಯುತ್ತಿದೆ, ಅದು ಕೂಡ ಅಗೋಚರವಾಗಿ. ನೀನು ಹೇಳುತ್ತಿರುವೆ, ಬಾಬಾ ನಾನೇ ನಿಮ್ಮನ್ನು ಹುಡುಕಿ ಬರುತ್ತಿದ್ದೇನೆ ಎಂದು. ಆದರೆ ಸತ್ಯವೇನೆಂದರೆ ನಾನೇ ನಿನ್ನ ಭೇಟಿಯಾಗಲು ಬರುತ್ತೇನೆ, ನಿನ್ನ ಬೆಳಗಿನ ಎಚ್ಚರದೊಂದಿಗೆ, ಆ ಬೆಳಗಿನ ಶಾಂತಿಯಾಗಿ, ಆ ದಿನದ ಶಕ್ತಿ, ಭರವಸೆ, ಆತ್ಮವಿಶ್ವಾಸವಾಗಿ, ಹಾಗೆ ಆ ರಾತ್ರಿಯ ಕರುಣೆಯಾಗಿ. ಯಾವಾಗ ನಿನಗೆ ಈ ವಾಸ್ತವ ಸತ್ಯ ತಿಳಿಯುತ್ತದೆಯೋ, ನಾನು ನಿನ್ನ ಜೊತೆ ಪ್ರತಿ ಕ್ಷಣ ಇದ್ದೇನೆ ಎನ್ನುವುದು, ಅದೇ ಕ್ಷಣ ನಿನ್ನಲ್ಲಿರುವ ಭವಿಷ್ಯದ ಭಯ ಅಂತ್ಯವಾಗುತ್ತದೆ ಕಂದ. ಚಿಂತೆಗಳು ತಾನಾಗಿಯೇ ದೂರವಾಗುತ್ತವೆ. ಆಗ ನಿನ್ನ ಹೃದಯಕ್ಕೆ ಒಂದು ಸತ್ಯ ತಿಳಿಯುತ್ತದೆ, ನೀನು ಎಂದಿಗೂ ಒಂಟಿಯಾಗಿಯೇ ಇರಲಿಲ್ಲವೆಂದು, ಹಾಗೆ ಇರಲು ಸಾಧ್ಯವೂ ಇಲ್ಲವೆಂದು. ಏಕೆಂದರೆ ನಾನು ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಉಸಿರು. ಹಾಗಾಗಿಯೇ ನೀನು ನನ್ನನ್ನು ನೋಡುವ ಆಸೆ ವ್ಯಕ್ತಪಡಿಸಿರುವ ಕ್ಷಣಕ್ಕಿಂತ ಮೊದಲೇ ನಾನು ನಿನ್ನ ಬಳಿ ಇರುತ್ತೇನೆ. ಇದೇ ವಾಸ್ತವ ಸತ್ಯ. ನಾನು ನಿನ್ನ ಜೊತೆ ಇದ್ದಾಗಲೂ ನೀನು ದುಃಖದಲ್ಲಿರುವೆ, ಸಮಸ್ಯೆಯಲ್ಲಿರುವೆ ಎನ್ನುತ್ತೀಯ. ಅದು ಹೇಗೆ ಸಾಧ್ಯ ಕಂದ? ನೀನು ಸತ್ಯವಾಗಿಯೂ ಯೋಚಿಸುತ್ತಿರುವೆಯಾ ನಾನು ನಿನ್ನನ್ನು ಬಿಟ್ಟು ಹೋಗುವೆ ಎಂದು? ನೀನು ಬಿದ್ದಾಗ ನಾನು ನೋಡುತ್ತಿಲ್ಲವೆಂದು? ನಿನಗೆ ಯಾರಾದರೂ ಮೋಸ ಮಾಡಿದಾಗ ಅದು ನನಗೆ ತಿಳಿದಿಲ್ಲವೆಂದು? ರಾತ್ರಿ ಮಲಗಿದಾಗ ಹೊದಿಕೆಯ ಒಳಗೆ ನೀನು ಅಳುವುದು ನನಗೆ ಕಾಣಿಸುತ್ತಿಲ್ಲವೆಂದುಕೊಂಡೆಯ ಕಂದ? ನಾನು ಸದೈವ ನಿನ್ನ ಜೊತೆ ಇದ್ದೇ ಇರುತ್ತೇನೆ ಕಂದ. ನಾನು ನಿನ್ನನ್ನು ಗಮನಿಸುತ್ತಲೇ ಇದ್ದೇನೆ. ಆದರೆ ಆ ಕಷ್ಟ, ದುಃಖ, ಸಮಸ್ಯೆ ಎನ್ನುವ ಸಣ್ಣ ಪುಟ್ಟ ವಿಚಾರಗಳು ನಿನ್ನ ಜೀವನದ ಸಮಾಪ್ತಿಯಲ್ಲ, ಆರಂಭದ ಸೂಚನೆಯ ಪರೀಕ್ಷೆಗಳಾಗಿರುತ್ತವೆ. ಆದರೆ ಅಂತಹ ಸ್ಥಿತಿಯಲ್ಲಿ ನೀನು ನಿನ್ನ ಮೇಲೆಯೂ ಭರವಸೆ ಕಳೆದುಕೊಂಡು ನನ್ನ ಮೇಲೆಯೂ ಭರವಸೆ ಕಳೆದುಕೊಳ್ಳುತ್ತೀಯ. ಹಾಗಾಗಿಯೇ ನಿನಗೆ ಎಲ್ಲವೂ ಸಮಾಪ್ತಿಯಾಗುತ್ತಿದೆ ಅನ್ನಿಸುತ್ತದೆ. ಆಗ ಬಾಬಾ ನನ್ನ ಜೀವನ ಮುಗಿಯಿತು, ನಾನು ಮುಳುಗುತ್ತಿರುವೆ ಎಂದು ಹೇಳುತ್ತೀಯ. ಮಗು, ನೀನು ಎಂದಿಗೂ ಮುಳುಗಲು ಸಾಧ್ಯವಿಲ್ಲ ಕಂದ. ಏಕೆಂದರೆ ನೀನು ನನ್ನ ಅಂಶವಾಗಿರುವೆ. ನಿನ್ನ ಮಗುವನ್ನು ನೀನೆಂದಿಗಾದರೂ ಮುಳುಗಲು ಬಿಡುತ್ತೀಯಾ? ಇಲ್ಲ ತಾನೇ? ಹಾಗೆಯೇ ನೀನೂ ಮುಳುಗಲು ಸಾಧ್ಯವಿಲ್ಲ. ದುಃಖ ಶಿಕ್ಷೆಯಲ್ಲ, ಅದು ನಿನ್ನ ಆತ್ಮದ ಪರೀಕ್ಷೆಯಾಗಿದೆ ಕಂದ. ನಿನ್ನೊಳಗೆ ಅಡಗಿರುವ ಶಕ್ತಿಯನ್ನ ಗುರುತಿಸುವ ದಾರಿಯಾಗಿದೆ ಕಂದ. ಯಾವ ಸಮಸ್ಯೆಗಳು ನಿನ್ನನ್ನು ಹಿಂಸಿಸಲು ಬಂದಿಲ್ಲ. ಆ ಸಮಸ್ಯೆಗಳನ್ನು ನೀನು ಬಿಗಿಯಾಗಿ ಮನಸ್ಸಿನಲ್ಲಿ ಹಿಡಿದಿಟ್ಟುಕೊಂಡಿರುವೆ, ಚಿಂತೆ ಎನ್ನುವ ರೂಪ ಕೊಟ್ಟು. ಹಾಗಾಗಿಯೇ ಆ ಸಮಸ್ಯೆಗಳು ನಿನಗೆ ಹಿಂಸೆ ನೀಡುತ್ತಿರುವ ಹಾಗೆ ಭಾಸವಾಗುತ್ತಿದೆ ಅಷ್ಟೇ. ಆ ಸಮಸ್ಯೆಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು, ಅವು ನನ್ನ ಧ್ವನಿಯಲ್ಲಿ ಭಸ್ಮವಾಗುತ್ತವೆ. ಆ ಸಮಸ್ಯೆಗಳು ನಿನ್ನನ್ನು ವಿಶೇಷವಾಗಿಸಲು ಬಂದಿವೆ ಕಂದ. ನಿನ್ನ ಮಗು ವರ್ಷಪೂರ್ತಿ ಓದಿದ ನಂತರವೇ ಅದಕ್ಕೆ ಒಂದು ಪರೀಕ್ಷೆ ನಡೆಯುತ್ತದೆ. ಆ ಪರೀಕ್ಷೆಯಲ್ಲಿ ಅದು ಪಾಸಾಗುತ್ತದೆ. ಆ ಶ್ರಮ ಅದು ಪಡಲೇಬೇಕು. ಹಾಗೆಯೇ ಜೀವನವೆಂಬ ಹೋರಾಟದಲ್ಲಿ ನನ್ನ ಪರೀಕ್ಷೆಗಳು ಇದ್ದೇ ಇರುತ್ತವೆ ಕಂದ. ಆ ಪರೀಕ್ಷೆಗಳನ್ನು ನೀನು ಎದುರಿಸಲೇಬೇಕು. ಕುಂಬಾರ ಮಡಿಕೆ ಮಾಡುವಾಗ ಮೊದಲು ಮಣ್ಣನ್ನು ತುಳಿದು ಬಡಿದು ಹದಗೊಳಿಸುವ ಹಾಗೆ ನೀನು ಬೇಡಿದ ವಿಶೇಷವಾದ ಉತ್ತಮವಾದ ಜೀವನವನ್ನು ನಾನು ನಿನಗೆ ನೀಡಲು, ಉತ್ತಮವಾದ ಸ್ಥಾನ ಮಾನಗಳನ್ನು, ಗೌರವ ಆದರಗಳನ್ನು ನಿನಗೆ ನೀಡುವ ಮೊದಲು ನಾನೂ ಕೂಡ ಕಷ್ಟ ದುಃಖ ಸಮಸ್ಯೆಗಳಿಂದ ನಿನ್ನನ್ನು ಪರೀಕ್ಷಿಸುತ್ತೇನಷ್ಟೇ ಕಂದ. ನಾನು ನಿನ್ನನ್ನು ಕೇವಲ ಸಾಧಾರಣ ಮನುಷ್ಯನಾಗಿ ನೋಡಲು ಬಯಸುತ್ತಿಲ್ಲ, ಅಸಾಧಾರಣ ವಿಶೇಷವಾದ ವ್ಯಕ್ತಿ ಹಾಗೂ ಶಕ್ತಿವಂತನನ್ನಾಗಿ ನೋಡಲು ಬಯಸುತ್ತಿರುವೆ ಕಂದ. ಇದಕ್ಕೂ ಒಂದು ಕಾರಣವಿದೆ. ನಿನ್ನೊಳಗೆ ನನ್ನದೇ ಶಕ್ತಿಗಳಿವೆ ಕಂದ. ಆದರೂ ನೀನು ಕೆಲವು ಬಾರಿ ಯೋಚಿಸುವೆ ನೀನು ದುರ್ಬಲನೆಂದು. ನೀನು ಹುಡುಕುತ್ತಿರುವುದು ನಿನ್ನೊಳಗೆ ಇದೆ. ನೀನು ಬಯಸಿದ್ದು ನಿನ್ನಿಂದ ಕಿತ್ತುಕೊಂಡೆನೆಂದರೆ ಅದಕ್ಕಿಂತ ಉತ್ತಮವಾದದ್ದನ್ನು ನಿನಗೆ ನೀಡುವ ಯೋಜನೆಯಾಗಿತ್ತು. ನೀನು ಈ ವಾಸ್ತವ ಕ್ಷಣದ ಆಲೋಚನೆಯನ್ನಷ್ಟೇ ಮಾಡುವೆ, ಆದರೆ ನಾನು ನಿನ್ನ ಮುಂದಿನ ಭವಿಷ್ಯದ ಆಲೋಚನೆಯನ್ನು ಈಗಾಗಲೇ ಮಾಡಿಟ್ಟಿರುವೆ. ಅದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡುತ್ತಿರುವೆ. ನಿನಗೆ ಕಾಣಿಸದ್ದು ನನಗೆ ಕಾಣುತ್ತಿದೆ ಕಂದ. ಮಗು, ಹೆದರಬೇಡ, ನಿನ್ನ ಆತಂಕ ದೂರ ಮಾಡು, ಎದ್ದೇಳು, ನಿನ್ನ ಜೊತೆ ನಾನಿದ್ದೇನೆ. ಇಂದೂ ಕೂಡ ನಿನ್ನ ಎಲ್ಲ ವಿಚಾರದಲ್ಲೂ ನಾನು ಸಹಾಯ ಮಾಡುತ್ತೇನೆ. ನನ್ನ ನಾಮಸ್ಮರಣೆ ಮಾಡುತ್ತಾ ನಗು ಮೊಗದೊಂದಿಗೆ ಪ್ರೀತಿಯೊಂದಿಗೆ ನಿನ್ನ ಕುಟುಂಬವನ್ನು ಮಾತನಾಡಿಸುತ್ತಾ ನಿನ್ನ ದಿನವನ್ನು ಶುರು ಮಾಡು. ಹಾಗಂತ ಪ್ರಾಣಿ ಪಕ್ಷಿ ಪ್ರಕೃತಿಯತ್ತ ಗಮನ ಕೊಡುವುದನ್ನು ಮರೆಯಬೇಡ. ನಿನ್ನ ಜೀವನಕ್ಕೆ ಮಹತ್ತರವಾದ ಕೊಡುಗೆಗಳನ್ನು ಅವುಗಳೂ ನೀಡುತ್ತಿವೆ ಕಂದ, ನೆನಪಿಡು. ಈ ಸತ್ಯ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ವಿಶೇಷತೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಹಾಗಾದರೆ ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.